ಕೋಲಾರ ಜಿಲ್ಲೆಯಲ್ಲಿ ಡಿಸೆಂಬರ್ ಒಂದರಿಂದ ನಾವು ಕಂಪ್ಲೀಟಾಗಿ ಹೆಲ್ಮೆಟ್ ಎನ್ಫೋರ್ಸ್ಮೆಂಟ್ನ ಶುರು ಮಾಡಿದ್ದೀವಿ. ಕಳೆದ ಎರಡು ತಿಂಗಳಿಂದ ಇದರ ಬಗ್ಗೆ ನಾವು ಸತತವಾಗಿ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿ ನಮ್ಮ ಎಲ್ಲ ಜನತೆಗೆ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲ ರೀತಿಯ ಸಂದೇಶಗಳನ್ನು ಅವ್ರಿಗೆ ನಾವು ನೀಡಿದ್ವಿ. ಈ ನಿಟ್ಟಿನಲ್ಲಿ ಈ ದಿನ ನಮಗೆ ಒಂದು ಉತ್ತಮ ಪ್ರತಿಕ್ರಿಯೆಯನ್ನು ನಮ್ಮ ಸಾರ್ವಜನಿಕರು ನೀಡಿದ್ದಾರೆ. ನಮ್ಮ ಕೋಲಾರ ಜನತೆ ಮಾತಿನಂತೆ ಅವರೇ ನಡ್ಕೊಂಡಿದ್ದಾರೆ. Almost seventy five percent to eighty percent helmet ಹಾಕ್ಕೊಂಡೇ ಬಂದಿದ್ದಾರೆ. ನಮಗೆ ಖುಷಿ ಏನು ಅಂದರೆ, ಕೇವಲ ಮುಂದೆ ಇರೋರೆಲ್ಲ, ನಾವು ಹಿಂದೆ ಇರೋರು ಹೆಲ್ಮೆಟ್ ಹಾಕ್ಕೊಂಡಿರೋದನ್ನು ನಾವು ನೋಡಿದ್ದೀವಿ. ಇದು ಒಂದು ಉತ್ತಮವಾದ ಬೆಳವಣಿಗೆ. ನಾವು ಪ್ರತಿ ಬಾರಿ ಹೇಳಿರೋ ಹಾಗೆ ಇದು ಮಾಡ್ತಾ ಇರೋದು ನಿಮ್ಮ ಸೇಫ್ಟಿಗೋಸ್ಕರ. ಇದು ನಾವು ನಮ್ಮ fine collection is not our aim, ನಮಗೆ enforcement is not our aim. ನಮಗೆ ಮುಖ್ಯವಾಗಿ ಜೀವಗಳು ಉಳಿಬೇಕು, ನಿಮ್ಮ ಜೀವನ ನಡಿಬೇಕು. ಅದಕ್ಕೋಸ್ಕರನೇ ನಾವು ಈ ಹೆಲ್ಮೆಟನ್ನು ಒಂದು ಎನ್ಫೋರ್ಸ್ ಮಾಡಿದ್ದೀವಿ. ಇದರ ಜೊತೆಗೆ ನಾವು ಯಾರ್ಯಾರು ಹೆಲ್ಮೆಟ್ ಹಾಕಿದ್ದಾರೆ ಅವ್ರಿಗೆ ನಾವು ರೋಸನ್ನು ನೀಡಿ ಅವ್ರಿಗೆ ನಾವು ಒಂದು ಅಭಿನಂದನೆಗಳನ್ನು ಸಲ್ಲಿಸಿದ್ವಿ. ಹಾಗೆ ಯಾರು ಹೆಲ್ಮೆಟ್ ಹಾಕಿಲ್ಲ ಆ ಗಾಡಿಗಳನ್ನ ಸೀಸ್ ಮಾಡಿ ನಾವು ಒಂದು ಕಡೆ ಹಾಕೊಂಡಿದ್ದೀವಿ. ಅವರು ಹೆಲ್ಮೆಟನ್ನ ಖರೀದಿ ಮಾಡಿ ತೊಗೊಂಡು ಬಂದಮೇಲೆ ಗಾಡಿಗಳನ್ನ ಬಿಟ್ಟು ಕಳಿಸ್ತಾ ಇದ್ದೀವಿ. ಇಲ್ಲಿ ನಿಮಗೆ ಮತ್ತೊಮ್ಮೆ ಹೇಳ್ದ ಹೇಳ್ತಿರೋ ಹಾಗೆ ನಮಗೆ ಫೈನ್ ಕಲೆಕ್ಷನ್ ಇಲ್ಲಿ ಮುಖ್ಯ ಅಲ್ಲ ನಮಗೆ. ಅದಕ್ಕೇನೆ ನಾವು ಅವರು ಹೆಲ್ಮೆಟನ್ನ ಖರೀದಿ ಮಾಡಿ ತೊಗೊಂಡು ಬಂದಾಗ ಬಿಲ್ ಸಮೇತ ಬಂದಿದ ತಕ್ಷಣ ನಾವು ಅವ್ರಿಗೆ ಗಾಡಿಯನ್ನು ಬಿಟ್ಟು ಕಳಿಸ್ತಾ ಇದ್ದೀವಿ, ಹೆಲ್ಮೆಟ್ ಹಾಕ್ಕೊಂಡು ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಇದೆಲ್ಲ ನಾವು ಮಾಡ್ತಾ ಇರೋದು ಜನರ ಹಿತಕ್ಕಾಗಿ. ಈ ಒಂದು ವಿಚಾರ ಕೇವಲ ಒಂದು ದಿನದ ಮಾತ್ರಕ್ಕಲ್ಲ, ಎಲ್ಲ ನಮ್ಮ ಸಾರ್ವಜನಿಕರಲ್ಲಿ ಅವರು ವಿನಂತಿ ಮಾಡ್ಕೊಳೋದು. ನಾನು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇರೋದು, ಡಿಸೆಂಬರ್ ಒಂದರಿಂದ ಕೇವಲ ಒಂದಕ್ಕೆ ಅಲ್ಲ ಇದು. ಸೊ ಇದನ್ನು ನೀವು ಪ್ರತಿದಿನ ಕಡ್ಡಾಯವಾಗಿ ಇವತ್ತು ಹೇಗೆ ನೀವೆಲ್ಲರೂ ನಮಗೆ ಪ್ರತಿಕ್ರಿಯೆಯನ್ನು ನೀಡಿದ್ದೀರಾ, ಇದೇ ರೀತಿ ಬರುವ ದಿನಗಳಲ್ಲೂ ಪ್ರತಿಕ್ರಿಯೆಯನ್ನು ನೀಡಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ, ಈ ಈ ಒಂದು ಎಕ್ಸಸೈಸ್ನ ನಾವು ಆಲ್ಮೋಸ್ಟ್ ಈ ಎಂಟೈರ್ ಮಂತ್, ಇದು ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತಾನೆ ನಾವು ಡಿಸೆಂಬರ್ನ ಮಾಡ್ತೀವಿ. ಅದರ ಅಂಗವಾಗಿ ನಾವು ಈ ಹೆಲ್ಮೆಟ್ ಡ್ರೈವನ್ನು ಕೂಡ ಮಾಡಿದ್ದೀವಿ. ನಮ್ಮ ಮಾನ್ಯ ಡಿ ಜಿ ಐ ಜಿ ಸಾಹೇಬರ ಆದೇಶ ಕೂಡ, ಅವರು ಬೆಂಗಳೂರಲ್ಲಿ ಅವರು ಸುಮಾರು ಹತ್ತು ಹದಿನೈದು ವರ್ಷದಿಂದ ಅವರು ಎನ್ಫೋರ್ಸ್ ಮಾಡಿದ್ರು. ಹಾಗೆಯೇ ನಾವು ಕೋಲಾರಲ್ಲಿ ಇವಾಗ ಎಲ್ಲರೂ ಹೆಲ್ಮೆಟ್ಟು ಕಡ್ಡಾಯ ಮಾಡಿದ್ದೀವಿ. ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಲಾಯರ್ಸು, ನಮ್ಮ ವರ್ತಕರು, ನಮ್ಮ ಸಾರ್ವಜನಿಕರು, ನಮ್ಮ ಇಂಡಸ್ಟ್ರಿಗೆ ಹೋಗೋರು, ಗೌರ್ಮೆಂಟ್ ಆಫೀಸ್ಗೆ ಹೋಗೋರು ಎಲ್ಲರೂ ನಮಗೆ ಒಳ್ಳೆಯ ಸಾಥನ್ನು ನೀಡಿದ್ದಾರೆ. ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ನಾವು ನೆಕ್ಸ್ಟ್ ಪಿಲಿಯನ್ನಲ್ಲೂ ಅವರು ಹೆಲ್ಮೆಟನ್ನು ಹಾಕೊಂಡು ಬರಬೇಕು ಅನ್ನೋದನ್ನು ಕಡ್ಡಾಯ ಮಾಡ್ತೀವಿ.
ಸರ್, ಗುಣಮಟ್ಟ ಇಲ್ಲದೆ ಕೆಲವು ಹೆಲ್ಮೆಟ್ಗಳು ಕೆಲವರು ಮಾರ್ತಾ ಇದ್ದಾರೆ.
ಅದೇ ಇವಾಗ ಆ ವಿಚಾರದ ಬಗ್ಗೆನೂ ನಾವು ಆಲ್ರೆಡಿ ಒಂದು ಸ್ವಲ್ಪ ಡಿಸ್ಕಷನ್ ಮಾಡಿದ್ದೀವಿ. I S I mark ಇರೋದು ಮಾತ್ರ ನಾವು ಹೆಲ್ಮೆಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಇಲ್ಲ ಅಂದರೆ ಅದು ಹಾಕೊಂಡ್ರು ಇಡ ಅದರಲ್ಲಿ ಅರ್ಥ ಇಲ್ಲ. ನಾವು ಅವ್ರಿಗೂ ಇವಾಗ ಹೇಳ್ತಾ ಇದ್ದೀವಿ, ಕರೆಕ್ಟಾಗಿ ಫುಲ್ ಕವರಿಂಗ್ ಹೆಲ್ಮೆಟನ್ನು ತಗೊಳ್ಳಿ, I S I mark ಹೆಲ್ಮೆಟನ್ನು ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಯಾರ್ಯಾರು ಆ ಥರ ಮಾರಾಟ ಮಾಡ್ತಾ ಇದ್ದಾರೆ ಅವ್ರ ಮೇಲೂ ನಾವು ಕ್ರಮವನ್ನು ನಮ್ಮ ಯಾರು ವೆಯ್ಟ್ಸ್ ಆ್ಯಂಡ್ ಮೆಷರ್ಸ್ ಡಿಪಾರ್ಟ್ಮೆಂಟ್ಗೆ ಹೇಳಿ ತೊಗೊಂಡೋ ವ್ಯವಸ್ಥೆನ ಮಾಡ್ತೀವಿ.
ಸರ್, ಮತ್ತೆ ದುಪ್ಪಟ್ಟು ಇದಕ್ಕೆ ಎರಡು ಪಟ್ಟು ಹಣ ಹೆಚ್ಚಾಗಿ ಮಾರ ಮಾರಾಟ ಮಾಡ್ತಾ ಇದ್ದಾರೆ ಸರ್.
ಓವರ್ ಆಲ್ ರೇಟ್ ಮಾಡ್ತಾರೆ.
ಆ, ಆ, ಅದ್ರದ್ದು ಎಲ್ಲರೂ ಕಂಡು ಬಂದರೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ನಾವು ಎಲ್ಲರಿಗೂ ತಿಳಿದಿರೋ ಹಾಗೆ ಕೇವಲ ನಾನ್ನೂರು ರೂಪಾಯಿಗೆ ನಿಮಗೆ ಒಂದು ಹೆಲ್ಮೆಟ್ ಸಿಗುತ್ತೆ. ಅದಕ್ಕಿಂತ ಜಾಸ್ತಿ ಅವಶ್ಯಕತೆನೇ ಇಲ್ಲ. ಸಿಂಪಲ್ ಬೇಸಿಕ್ ಹೆಲ್ಮೆಟ್ಟು ನಿಮಗೆ four hundred to five hundred ರುಪೀಸಿಗೆ ಸಿಗುತ್ತೆ. ಅದಕ್ಕಿಂತ ಜಾಸ್ತಿ ಯಾರಾದರೂ ಬೇಸಿಕ್ ಹೆಲ್ಮೆಟ್ಸ್ ಮಾರ್ತಾ ಇದ್ದಾರೆ ಅಂದರೆ ದಯವಿಟ್ಟು ನಮ್ಮ ಗಮನಕ್ಕೆ ತೊಗೊಂಬನ್ನಿ, ನಾವು ಅವ್ರ ಮೇಲೆ ಆ್ಯಕ್ಷನನ್ನು ಇನಿಷಿಯೇಟ್ ಮಾಡ್ತೀವಿ.
ಸರ್, ರಸ್ತೆ ಹಳ್ಳೆ ದಿನಗಳಲ್ಲಿ ಜಾಸ್ತಿ ಇದೆ ಸರ್.
ಸದ್ಯಕ್ಕೆ ನಾವು ಹೆಲ್ಮೆಟ್ ಹಾಕ್ಕೊಂಡು ಹೋದರೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ನಮಗೆ ಸೇಫ್ ಆಗಿರ್ತೀವಿ. ಅದ್ರ ಬಗ್ಗೆನೂ ಕೂಡ ನಾವು ಆಲ್ರೆಡಿ ಡಿ ಸಿ ಸಾಹೇಬ್ರ ಜೊತೆ ಡಿಸ್ಕಸ್ ಮಾಡಿದ್ದೀವಿ. ಆ, ಆದಷ್ಟು ಬೇಗ ಅಲ್ಲೂ ಇಂಪ್ರೂವ್ಮೆಂಟ್ಸ್ ಆಗುತ್ತೆ ಅಂತ ಅವರು ನಮಗೆ ತಿಳಿಸಿದ್ದಾರೆ.